ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ, ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ. ಅಂಧಕಾರವನ್ನು ಅಳಿಸುವ ಗುರುವೇ, ನಿನ್ನನ್ನೇ ನಂಬಿ ನಾನು ಬಂದಿರುವೆ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಕರುಣಿಸುವೆ ಕರುಣಾಳು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ, ಕಾಡು ಮೃಗ ಒಂದಾಗಿರಲಾರವೇ ದೇವ, ಊರು ಮೃಗ ಒಂದಾಗಿರಲಾರವೇ ದೇವ, ನಮ್ಮ ಕೂಡಲ ಸಂಗಮ ದೇವನವಿಲ್ಲದ ಊರು ವನವಾಸ ನರವಿಂದ್ಯ ಕಾಣಿರಣ್ಣ. ಇದು ಗುರು ಬಸವಣ್ಣನವರ ಒಂದು ವಚನ. ಈ ಒಂದು ಮನುಕುಲದ ಇತಿಹಾಸದಲ್ಲಿಯೇ ಹನ್ನೆರಡನೆಯ ಶತಮಾನ ಸುವರ್ಣ ಅಕ್ಷರದಲ್ಲಿ ಬರೆದಿಟ್ಟಂತಹ ಒಂದು ಶತಮಾನ. ಯಾಕೆ ಈ ಒಂದು ಶತಮಾನವನ್ನ ನಾವು ಎಲ್ಲರೂ ನೆನಪನ್ನ ಮಾಡ್ಕೊಳ್ತೀವಿ ಅಂತಂದ್ರೆ, ಅವತ್ತಿನ ದಿವಸ ಒಂದ್ ಕಡೆ ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳ್ತಾರೆ, ಕಾರ್ತೀಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದ್ವಂದ್ವಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಓ ಆಧ್ಯಾತ್ಮ ಕ್ರಾಂತಿವೀರ ಧೀರಾವತಾರ ಶ್ರೀ ಬಸವೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಗುರು ಬಸವಣ್ಣನವರು ಈ ಒಂದು ಜಗತ್ತಿಗೆ ಯಾವಾಗ ಬಂತು ಬಂದ್ರು ಅಂತ ಅಂದ್ರೆ, ಈ ಜಗತ್ತಿನಲ್ಲಿ ಅಂಧಕಾರ, ಮೂಢನಂಬಿಕೆ, ಅಜ್ಞಾನ ತುಂಬಿದಂತಹ ಒಂದು ಸಂದರ್ಭದಲ್ಲಿ, ಜಗತ್ತು ಕತ್ತಲೆಮಯವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಈ ಒಂದು ಜ್ಞಾನದ ಒಂದು ಜ್ಯೋತಿ ಹನ್ನೆರಡನೆಯ ಶತಮಾನದಲ್ಲಿ ಉದಯಿಸುತ್ತೆ. ಅಂತಹ ಗುರು ಬಸವಣ್ಣನವರು ಹುಟ್ಟಿದಂತಹ ಒಂದು ಒಂದು ದಿನ ಆನಂದ ವರ್ಷದಂದು ಗುರು ಬಸವಣ್ಣನವರು ಈ ಜಗತ್ತಿಗೆ ಬರ್ತಾರೆ. ಅವರ ಒಂದು ಜಯಂತಿಯನ್ನ ನಾವು ಇದೇ ತಿಂಗಳು ಹತ್ತು ಐದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಆಚರಣೆ ಮಾಡ್ತಾರೆ. ಅಂದ್ರೆ ಯಾಕೆ ನಾವು ಇವತ್ತು ನೆನಪನ್ನ ಮಾಡ್ಕೊಳ್ತೀವಿ ಅಂತಂದ್ರೆ, ಬಸವಣ್ಣನವರು ಕೇವಲ ಮನುಷ್ಯ ಮನುಷ್ಯನಾಗಿ ಹುಟ್ಟಿ ಮನುಷ್ಯನ ಮನುಷ್ಯನಾಗಿ ಬೆಳೆದು ಮನುಷ್ಯ ಮನುಷ್ಯನಾಗಿ ಸಾಯದೆ ಮನುಷ್ಯತ್ವದಿಂದ ಮಾನವೀಯತೆಯಿಂದ ದೈವತ್ವಕ್ಕೆ ನಾವು ಏರುವಂತಹ ಶಕ್ತಿಯನ್ನ ಪಡೆದುಕೊಳ್ಳಲು ಒಂದು ಸಾಧನೆಯನ್ನ ಕೊಟ್ಟಂತವರು ಗುರು ಬಸವಣ್ಣನವರು. ಅವರು ಅದಕ್ಕೆ ಅವರ ಒಂದು ವಚನದಲ್ಲಿ ನಮ್ಮೆಲ್ಲರಿಗೂ ಒಂದು ಸಂದೇಶವನ್ನ ಕೊಡ್ತಾರೆ. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ ಅಂತ ಹೇಳ್ತಾರೆ. ಅಂದ್ರೆ ಶಿವಚಿಂತೆ ಶಿವಜ್ಞಾನ ಅಂತ ಹೇಳ್ತಾರೆ. ಅಂದ್ರೆ ಯಾರು ಶಿವನ ಒಂದು ಚಿಂತನೆಯನ್ನ ಮಾಡುವುದಿಲ್ಲ, ಯಾರು ಶಿವನ ಒಂದು ಜ್ಞಾನವನ್ನ ತಿಳಿದುಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಶಿವಜ್ಞಾನ ಅಂತ ಹೇಳ್ತಾರೆ. ಅಂದ್ರೆ ಶಿವನ ಒಂದು ಜ್ಞಾನ ಅಂದ್ರೆ ಪರಮಾತ್ಮನ ಒಂದು ಜ್ಞಾನ. ಅಂದ್ರೆ ಜ್ಞಾನವನ್ನ ನಾವು ನೋಡ್ತಾ ನೋಡ್ತಾಗ ಹೋದಾಗ ಎರಡು ರೀತಿಯ ಒಂದು ಜ್ಞಾನವನ್ನ ನೋಡ್ತೀವಿ. ಅಂದ್ರೆ ಒಂದು ಲೌಕಿಕ ಜ್ಞಾನ, ಇನ್ನೊಂದು ಅಲೌಕಿಕವಾದ ಜ್ಞಾನ. ಎಲ್ಲರಿಗೂ ಇವತ್ತಿನ ದಿವಸ ಲೌಕಿಕ ಜ್ಞಾನವನ್ನ ಹೇಗೆ ನಾವು ಪಡೆದುಕೊಳ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅಂತಹ ಒಂದು ಲೌಕಿಕ ಜ್ಞಾನ ನಾವೆಲ್ಲರೂ ಪಡಿತೀವಿ. ಆದ್ರೆ ಈ ಅನೇಕ ಈ ಲೌಕಿಕ ಜ್ಞಾನಗಳನ್ನ ಪಡಿಲಿಕ್ಕೆ ಅನೇಕ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳು ಎಲ್ಲವೂ ಇದಾವೆ. ಆದ್ರೆ ಈ ಒಂದು ಅಲೌಕಿಕ ಜ್ಞಾನವನ್ನ ನಾವು ಪಡಿಬೇಕಪ್ಪ ಅಂದ್ರೆ ಅದು ಕೇವಲ ಗುರುವಿನ ಬೋಧನೆಯಿಂದ ಮತ್ತು ಸತ್ಸಂಗದಿಂದ ಒಂದು ಅನುಭವದಿಂದ ಇದನ್ ಮಾತ್ರ ಪಡಿಲಿಕ್ಕೆ ಸಾಧ್ಯ. ಅಂತಹ ಒಂದು ಪರಮಾತ್ಮನ ಜ್ಞಾನ ಅಂತ ಅಂದಾಗ ಏನು ಶಿವನ ಜ್ಞಾನ ಅಂತ ಅಂದಾಗ, ಈ ಒಂದು ನಾನು ಮೊಟ್ಟ ಮೊದಲು ನನಗೆ ನಾನು ಪ್ರಶ್ನೆಯನ್ನ ಮಾಡಿಕೊಳ್ಳುವಂತಂದ್ರೆ, ನಾನು ಯಾರು, ನಾನು ಎಲ್ಲಿಂದ ಬಂದೆ, ನಾನು ಎಲ್ಲಿಗೆ ಹೋಗ್ಬೇಕಾಗಿದೆ ಅನ್ನುವಂತಹ ಒಂದು ಜ್ಞಾನವನ್ನ ನಾವು ಮೊದ್ಲಿಗೆ ತಿಳ್ಕೊಳ್ಬೇಕಾಗಿ. ಯಾಕೆಂದ್ರೆ ನನಗೂ ನಾನು ಅಂತಂದ್ರೆ ಇಲ್ಲಿ ಯಾರಾಗ್ತೀವಿ, ನಾನು ಅಂದ್ರೆ ಒಂದು ನಾವ್ ಹೇಳ್ಬೋದು ಈ ದೇಹ ನಾನು ಅಂತ ಅನ್ಬೋದು, ಈ ಶರೀರ ನಾನು ಅನ್ಬೋದು. ಆದ್ರೆ ಇದು ಇದು ನಾನಲ್ಲ. ಯಾಕೆಂದ್ರೆ ಈ ದೇಹ ಆಗಿರ್ಬೋದು, ಇದನ್ನೆಲ್ಲ ನಾವು ಇಲ್ಲೇ ಬಿಟ್ಟು ಹೋಗುವಂತದ್ದು. ಆದ್ರೆ ನಾನು ಅನ್ನೋದು ಹಾಗಾದ್ರೆ ಯಾವ್ದಪ್ಪ ಅಂದ್ರೆ ನನ್ನೊಳಗಿರುವಂತಹ ಒಂದು ಚೈತನ್ಯಾತ್ಮಕನಾದಂತಹ ನಾನು ಬದುಕ್ಲಿಕ್ಕೆ, ನಾನು ಇರ್ಲಿಕ್ಕೆ, ನಾನೆಲ್ಲ ಸಾಧನೆ ಮಾಡ್ಲಿಕ್ಕೆ ಆ ಒಂದು ಶಕ್ತಿ ಅನ್ನೋದಿದೆಯಲ್ಲ, ಆ ಶಕ್ತಿಯೇ ಆತ್ಮ. ಅಂತ ಆತ್ಮವನ್ನ ನಾವು ಅರಿಲಿಬೇಕು ಅಂತ ಹೇಳ್ತಾರಂದ್ರೆ, ನನ್ನ ಈ ಒಂದು ಆತ್ಮವನ್ನ ಅರಿಬೇಕು ಅಂತಂದ್ರೆ ಹೇಗೆ ನಾವು ಅಂದ್ರೆ ಸಾಧನೆಯನ್ನ ಮಾಡ್ಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಶಿವನ ಆತ್ಮ ಈ ಜೀವ, ಜಗತ್ತು ಮತ್ತು ಈಶ್ವರ ಅಂತ ಹೇಳ್ತಾರೆ. ಅಂದ್ರೆ ಈ ಜೀವಾತ್ಮ ಅಂದ್ರೆ ಆತ್ಮ, ಈ ಜಗತ್ತು ಅಂದ್ರೆ ನಾವು ವಾಸ ಮಾಡುವಂತಹ ಪರಮಾತ್ಮನು ಕಟ್ಟಿದಂತಹ ಮರ್ತ್ಯಲೋಕದ ಮಹಾಮನೆ ಈ ಜಗತ್ತು. ಈ ಜೀವಕ್ಕೂ ಜಗತ್ತಿಗೂ ಮತ್ತು ಈಶ್ವರ ಅಂತ ಹೇಳ್ತೀವಿ. ಅಂದ್ರೆ ಈಶ್ವರ ಅಂದ್ರೆ ಪರಮಾತ್ಮ. ಈ ಒಂದು ಪರಮ ನನಗೂ ಪರಮಾತ್ಮನಿಗೂ ಈ ಜೀವ ಈ ಜಗತ್ತಿಗೆ ಇರುವಂತಹ ಸಂಬಂಧವನ್ನ ನಾವು ತಿಳಿದುಕೊಳ್ಳುವಂಥದ್ದೇ ಈ ಒಂದು ಆಧ್ಯಾತ್ಮದ ಜ್ಞಾನ ಅಂತ ಹೇಳ್ತೀವಿ. ಈ ಒಂದು ಆಧ್ಯಾತ್ಮದ ಜ್ಞಾನದಲ್ಲಿ ಪರಮಾತ್ಮ ಅಂತ ಅಂದ್ರೆ ಯಾರು, ಪರಮಾತ್ಮನ ಸ್ವರೂಪವೇನು, ಪರಮಾತ್ಮನ ನೆಲೆಕೆಲೆಗಳೇನು ಎಂದು ತಿಳಿದುಕೊಳ್ಳುವುದೇ ಪರಮಾತ್ಮನ ಒಂದು ಈ ಒಂದು ಶಿವಜ್ಞಾನ. ಅದಕ್ಕೆ ಅವ್ರು ಹೇಳೋದು ಶಿವನ ಜ್ಞಾನವನ್ನ ನಾವು ಪಡ್ಕೋಬೇಕು ಅಂತ ಹೇಳಿದ್ರೆ ಕೇವಲ ಮನುಷ್ಯ ಹಣವನ್ನ ಸಂಪಾದನೆ ಮಾಡೋದು, ಕೀರ್ತಿಯನ್ನ ಸಂಪಾದನೆ ಮಾಡೋದು, ಯಶಸ್ಸನ್ನ ಸಂಪಾದನೆಯನ್ನ ಮಾಡ್ತಾ ಮಾಡ್ತಾ ಹೋಗೋದಷ್ಟೇ ಈ ಮನುಷ್ಯನ ಜೀವನದ ಗುರಿಯಲ್ಲ. ಇವೆಲ್ಲವಕ್ಕಿಂತನೂ ಮಿಗಿಲಾಗಿರ್ತಕ್ಕಂತಹ ಒಂದು ಜ್ಞಾನ ಆಧ್ಯಾತ್ಮ ಜ್ಞಾನ. ಅಕ್ಕ ಮಹಾದೇವಿ ತಾಯಿಯವರು ಒಂದ್ ಕಡೆ ಹೇಳ್ತಾರೆ, ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ ತನ್ನ ತಾ ತಿಳಿಯದನಕ್ಕ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲವನ್ನು ನಾವು ಇವತ್ತು ಜಗತ್ತಿನ ಬಗ್ಗೆ ತಿಳ್ಕೊಳ್ತೀವಿ, ರಾಷ್ಟ್ರದ ಬಗ್ಗೆ ನಾವು ತಿಳ್ಕೊಂತೀವಿ, ಎಲ್ಲದಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥದ್ದು ನನ್ನನ್ನ ನಾನು ತಿಳಿಯುವಂಥದ್ದು ಇದೇ ಶಿವಜ್ಞಾನ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಶಿವನ ಚಿಂತನೆಯನ್ನ ನಾವು ಮಾಡ್ಬೇಕು. ಯಾಕೆಂದ್ರೆ ಇವತ್ತು ಗಾಳಿ ಕೊಟ್ಟಂತವನು ಪರಮಾತ್ಮ, ನೀರನ್ನ ಕೊಟ್ಟಂತವನು ಪರಮಾತ್ಮ, ಈ ನಾವು ವಾಸಿಸಲಿಕ್ಕೆ ಎಲ್ಲವನ್ನು ಕೊಟ್ಟಂತವನು ಪರಮಾತ್ಮ. ಅಂತಹ ಪರಮಾತ್ಮನನ್ನ ನಾವು ಧ್ಯಾನವನ್ನ ನಾವು ಮಾಡೋದು, ಪೂಜೆಯನ್ನ ಮಾಡೋದು, ಜಪವನ್ನ ಮಾಡೋದನ್ನ ನಾವು ಕಲಿಬೇಕು ಅಂತ ಹೇಳ್ತಾರೆ. ಆದ್ರೆ ಅವ್ರು ಹೇಳ್ತಾರೆ ಉದಾಹರಣೆ, ಈಗ ಶಿವಚಿಂತೆ ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ ಅಂತ ಹೇಳ್ತೀವಿ. ಸಗಣಿ ಹಾಕುತ್ತೆ ಹಸು, ಸಗಣಿಯನ್ನ ಹಾಕುತ್ತೆ. ಆ ಸಗಣಿಯಲ್ಲಿ ಅನೇಕ ಕ್ರಿಮಿಕೀಟಗಳು ಬೆಳಗ್ಗೆ ಹುಡ್ತವೆ, ಮಧ್ಯಾಹ್ನ ಬೆಳೀತವೆ, ರಾತ್ರಿ ಸಾಯ್ತವೆ. ಹಾಗೆ ನಾವು ಸಹ ಎಷ್ಟೋ ಜನ್ಮದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಬಂದೆನವ್ವ ಬಾರದ ಭವಂಗಳ ಉಂಡೆನವ್ವ ಅಂತ ಹೇಳ್ತೀವಿ. ಅಂದ್ರೆ ಒಂದಲ್ಲ ಎರಡಲ್ಲ ಎಷ್ಟೋ ಜನ್ಮಗಳಲ್ಲಿ ನಾವು ಬರ್ತಾ ಇದೀವಿ, ಹೋಗ್ತಾ ಇದೀವಿ. ಆದ್ರೆ ಈ ಒಂದು ಜನ್ಮ ಅಂದ್ರೆ ಈ ಮನುಷ್ಯನ ಜನ್ಮ ಅನ್ನೋದು ಒಂದು ಅರಿವಿನ ಜನ್ಮ. ಈ ಒಂದು ಅರಿವಿನ ಜನ್ಮದಲ್ಲಿ ನಾವು ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಹೇಗೆ ನಾವು ಎಚ್ಚೆತ್ಕೊಳ್ಬೇಕು ಅಂದ್ರೆ ಜಾಗೃತರಾಗ್ಬೇಕು. ಈ ಯಾವುದು ಸಹ ಯಾವುದು ಸತ್ಯ, ಯಾವುದು ಅನಿತ್ಯ, ಯಾವುದು ಶಾಶ್ವತ, ಯಾವುದು ಅಶಾಶ್ವತ ಅನ್ನೋದನ್ನ ನಾವು ತಿಳ್ಕೋಬೇಕು. ಅದಕ್ಕೆ ಬಸವಣ್ಣವ್ರು ನಮ್ಮಲ್ಲಿರ್ತಕ್ಕಂತಹ ಏನು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳ್ತಾರೆ. ಅಂದ್ರೆ ಜ್ಞಾನದ ಜ್ಯೋತಿಯನ್ನ ನಾವು ಹಚ್ಕೊಂಡಾಗ ಅಜ್ಞಾನ ಅನ್ನೋದು ತನ್ನಿಂದ ತಾನೇ ನಾಶವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಶಿವನ ಒಂದು ಜ್ಞಾನವನ್ನ ಪಡೆದುಕೋಬೇಕಿಲ್ಲ ಅಂತಂದ್ರೆ ಹೇಗೆ ಸಗಣಿಯಲ್ಲಿ ಹುಟ್ಟಿರ್ತಕ್ಕಂಥ ಹುಳಗಳಿರ್ತಾವೋ ಹಾಗೆ ನಾವು ಹುಟ್ಟೋದು, ಸಾಯೋದು, ಮತ್ತೆ ಬರ್ತೀವಿ, ಮತ್ತೆ ಹೋಗ್ತೀವಿ. ಇದೆಲ್ಲವಕ್ಕಿಂತ ಮಿಗಿಲಾದ ಒಂದು ಜೀವನವನ್ನ ನಾವು ಮಾಡ್ಬೇಕು ಅನ್ನೋದು ಹೇಳ್ತಾರೆ. ಅದಕ್ಕೆ ಊರ ಮೃಗ ಒಂದಾಗಿರಲಾರವೇ ದೇವ. ಊರಿನಲ್ಲಿ ಊರಿನಲ್ಲಿ ವಾಸ ಮಾಡುವಂತಹ ನಾವು ಪ್ರಾಣಿಗಳನ್ನ ನೋಡ್ತೀವಿ, ಎಲ್ಲ ಒಂದೊಂದೇ ಪ್ರಾಣಿಗಳು ಇರಲ್ಲ. ನಾವು ಹಸುವನ್ನ ನೋಡ್ತೀವಿ, ಎಲ್ಲ ಒಟ್ಟೊಟ್ಟಾಗಿ ಹೋಗ್ತಾ ಇರ್ತವೆ, ಎಲ್ಲ ಒಟ್ಟಾಗಿ ಬಾಳ್ತಾ ಇರ್ತವೆ. ಹಾಗೆಯೇ ಕಾಡಿನಲ್ಲಿ ವಾಸ ಮಾಡುವಂತಹ ಮೃಗಗಳು ಸಹ ಆನೆ ಹಿಂಡು ಆಗ್ಲಿ ಎಲ್ಲವೂ ಒಟ್ಟೊಟ್ಟಾಗಿ ಬರ್ತವೆ. ಆದ್ರೆ ಈ ಮನುಷ್ಯನಾಗಿ ಹುಟ್ಟಿದ ಬಳಿಕ ಶಿವ ಜ್ಞಾನವನ್ನ ಅರಿಯದಿರ್ದಡೆ, ಶಿವನ ಒಂದು ಜ್ಞಾನವನ್ನು ಅರಿಯದಿರ್ದಡೆ ಆ ಕಾಗೆ, ಕೋಳಿ, ಪ್ರಾಣಿ ಪಕ್ಷಿಗಳಿಗಿಂತ ಕಡೆಯಾದ ಜೀವನವನ್ನ ಮನುಷ್ಯ ಮಾಡ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಮನುಷ್ಯ ಜೀವನ ಸಾರ್ಥಕ ಆಗ್ಬೇಕಪ್ಪ ಅಂತಂದ್ರೆ ನಾವು ಪರಮಾತ್ಮನ ಜ್ಞಾನವನ್ನ ಅರಿಬೇಕು. ಇಂತಹ ಒಂದು ಪರಮಾತ್ಮನ ಜ್ಞಾನವನ್ನ ಅರಿಬೇಕು ಅಂದ್ರೆ ಮೊಟ್ಟ ಮೊದಲು ನಮಗೆ ಶರಣಾಗತಿ ಅನ್ನೋದು ಭಾವ ಇರ್ಬೇಕು. ಯಾವಾಗ ನಮಗೆ ಸಂಪೂರ್ಣ ಶರಣಾಗತಿ, ಸ್ವಲ್ಪ ಶರಣಾಗತಿ ಅಲ್ಲ, ಅನನ್ಯವಾದ ಶರಣಾಗತಿ ಮತ್ತು ಶ್ರದ್ಧೆ ಇರ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣವ್ರ ಒಂದ್ ಕಡೆ ಹೇಳ್ತಾರೆ, ನಂಬರು ನಚ್ಚರು ಬರಿದೇ ಕರಿವರು ಲೋಕದ ಮನುಜರು ನಂಬಲರಿಯರು ಅಂತ ಹೇಳ್ತಾರೆ. ಅಂದ್ರೆ ಪರಮಾತ್ಮನನ್ನ ನಾವು ಹೇಗೆ ನಂಬಬೇಕು ಅನ್ನೋದು ಬಸವಣ್ಣವ್ರು ತಿಳಿಸ್ತಾರೆ. ಅದಕ್ಕೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ನಿಮ್ಮ ಧರ್ಮ ಅಂತ ಹೇಳ್ತಾರೆ. ಅಂದ್ರೆ ಪರಮಾತ್ಮನನ್ನ ನಾವು ನಂಬಿದೀವಪ್ಪ ಅಂತ ಅಂದ್ರೆ ಪರಮಾತ್ಮ ನಮ್ಮನ್ನ ಹಾಲಲ್ಲಾದ್ರೂ ಹಾಕ್ಲಿ, ನೀರಲ್ಲಾದ್ರೂ ಹಾಕ್ಲಿ, ಅಂದ್ರೆ ಕಷ್ಟವನ್ನಾದ್ರೂ ಕೊಡ್ಲಿ, ಸುಖವನ್ನಾದ್ರೂ ಕೊಡ್ಲಿ, ಎಲ್ಲವೂ ಸಹ ಪರಮಾತ್ಮನ ಪ್ರಸಾದ ಅನ್ನುವಂತಹ ಒಂದು ನಾವು ಭಾವ ಏನೋ ಭಾವಿಸ್ಕೊಂಡು ನಮ್ಮ ಜೀವನವನ್ನ ನಾವು ಸಾರ್ಥಕವನ್ನ ಮಾಡ್ಕೋಬೇಕು ಅನ್ನೋದೇ ಈ ಒಂದು ವಚನದ ಚಿಂತನ. ಶರಣು ಶರಣಾರ್ಥಿ.